ಏಳು ವರ್ಷ ಆಯ್ತು ಸರ್, ಆರ್ಡ್ರ್ ಆಗಲಿಲ್ಲ, ಇನ್ನೂ ಆರ್ಡರ್ ಮಾಡಲಿಲ್ಲ.
ಆರ್ಡರ್ ಆಗಿಲ್ಲ.
ಯಾಲಕ್ಕಪ್ಪ ಅಂತ ಲಾಯರ್ ಮೆಡಿಕಲ್ಲು ಎಂಟು ವರ್ಷದಿಂದ ತಿರುಗಿ ತಿರುಗಿ ಸಾಕಾಗೋಯ್ತು.
ಹಾ,
ಇವತ್ತಾಯ್ತದೆ ನಾಳೆ ಆಯ್ತದೆ ಅಂತ ಹೇಳ್ತಾರೆ.
ಎಷ್ಟು ವಯಸ್ಸು ನಿಮ್ಗೆ?
ನನಗೆ ಎಪ್ಪತ್ತ ಮೂರು.
ಎಪ್ಪತ್ಮೂರು. ಇನ್ ಎಷ್ಟು ವರ್ಷ ಬದುಕಿರ್ಬೋದು?
ಈಗ ಇನ್ನು ಎರಡು ಮೂರು ವರ್ಷ ಇತ್ತು, ನಾವು ಸತ್ತೋ ನಾವು ಸತ್ತೋದ್ಮೇಲೆ ಕೊಡೋದು ಅಷ್ಟೇ, ಕೊಡೋದಿಲ್ಲ.
ಅಷ್ಟೇ.
ಪಾಣಿ ಕೊಟ್ಟವ್ರೆ ಗೌರ್ಮೆಂಟ್, ಕೊಡ್ತೀರಾ ಇಲ್ವೇ?
ಕೇಳ್ಬಿಡಿ. ಅಲ್ಲ, ಅದನ್ನೇ ಕೇಳ್ಬಿಡಿ. ನಾನು ಉಸಿರಾಡ ಉಸಿರಾಡೋದ್ರೊಳಗಾಗ
ನಾನು ಜೀವ ಇರುವ ಹೊತ್ತಿಗೆ ಕೊಡ್ತೀರಾ ಇಲ್ವೇ?
ಅಷ್ಟೇ.
ಕೇಳಿದ್ರೆ ಏನೇನೋ ಹೇಳ್ತಾರೆ. ಇದು ಎಲ್ಲಪ್ಪನು ಹಿಂಗ್ ಮಾಡ್ತಾವ್ರೆ.
ಅಲ್ಲ, ಆಯ್ತು ಬಿಡಿ. ಈಗ ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಕೇಳ್ಬಿಡಿ ಯಜಮಾನ್ರೆ.
ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ.
ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಸ್ವಾಮಿ ಅಂತ ಕೇಳ್ಬಿಡಿ.
ಇನ್ನೆಷ್ಟು ವರ್ಷಕ್ಕೆ ನಮ್ಗೆ ಕೊಡ್ತೀರಿ? ನಾನು ಸತ್ತು ನಾನು ಸತ್ತೋಗೋತ್ತು ಕೊಟ್ಬಿಡಿ.
ಕೇಳ್ಬಿಡಿ ಒಂದ್ ಮಾತು.
ನಾಳೆ ನಾಳಿದ್ರಲ್ಲಿ ನಮ್ಗೆ ಆರ್ಡರ್ ಮಾಡ್ಕೊಡಿ.
ಯಾಕೆ ಸ್ವಾಮಿ ಎಂಟು ವರ್ಷ ಆಗಿದೆ, ಇನ್ನೂ ಆಗಿಲ್ಲ, ಇನ್ನೆಷ್ಟು ವರ್ಷ ಬೇಕು ನಿಮ್ಗೆ?
ಯಾಲಕ್ಕಪ್ಪ ಇನ್
ಹಳೆ ಕೇಸಸ್ ಎಲ್ಲ
ಸರ್ ನಾನ್ ಕೇಳಿ ಸರ್, ಸುಮ್ಮನೆ ಸಾರಿಸ್ಬೇಡಿ ಸರ್. ನೀವು ಸಾರಿಸೋ ಉತ್ತರ ಕೇಳಕ್ಕೆ ನಾನು ಅಲ್ಲಿ ರಿವ್ಯೂ ಮೀಟಿಂಗ್ ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸ್ ಆಫ್ ಬೆಂಗಳೂರಲ್ಲಿ ಅವೆಲ್ಲ ಸಾರಿಸೋ ಉತ್ತರ. ಈಗ ಅವ್ರದ್ದು ಕೇಳ್ತಾ ಇದ್ದೀನಿ. ಎಂಟು ವರ್ಷ, ಇನ್ ಎಷ್ಟು ವರ್ಷ ಬೇಕು ನಮ್ಗೆ? ಎಷ್ಟು ಈಗ ಆತನಿಗೆ ಇನ್ನೊಂದು ಎರಡ್ ಮೂರು ವರ್ಷ ಬದುಕಿರ್ತೀನಿ ಅಂತ ಹೇಳ್ತಾನೆ, ಅಲ್ಲಿವರೆಗೂ ಕೊಡೋದಿಲ್ವಾ? ಎಂಟು ವರ್ಷದಿಂದ ಎಳ್ದಿದ್ದೀರಿ ಹಂಗಾದ್ರೆ ಖಂಡಿತ ಮಾಡೋ ಹಂಗಿದ್ರೆ ಯಾಕೆ ಎಳಿಬೇಕಾಗಿತ್ತು?
ನನ್ನ ಮಗ ನನ್ನ ಮಗ ಜಗಳ ಕಾಯ್ತಾವನೆ, ಊರು ಬಿಟ್ಟು ಹೊರ್ಟೋಗೋ, ನೀನು ಏನು ಮಾಡಿಸ್ಕೊಳ್ಳಿಲ್ಲ ಅಂತ
ಹಾ.
ಹಿಂಗೆ ಸತಾಯಿಸ್ತಾವ್ರೆ ನಮಗೆ. ಒಂದು ಪಾಣಿ ಕೊಡ್ತಾ ಇಲ್ಲ, ಎಲ್ಲ ರಿಜಿಸ್ಟ್ರೇ ಆಗಿರೋದು ಇದು ಎಲ್ಲ ಮಾರೋದು ಪಾದೆಲ್ಲ ಆಗದೆ ಸಾಗೋಳಿ ಅದೇ.
ಸರ್, ಡಿಸೆಂಬರ್ ಅಲ್ಲಿ ಆಗಿರೋ ಸರ್ ನಮ್ದು ನಮ್ದು ಡಿಸೆಂಬರ್ ಅಳತೆಗೆ ಆಗಿರೋದು. ತಾಲೂಕ್ ಸರ್ವೆ ಒಬ್ರು ತಗೊಳ್ತಾನೆ ಇಲ್ಲ. ನಾವು ತಿರುಗಿ ತಿರುಗಿ ಸಾಗೋದು. ಫೈಲ್ ಕೇಳಿದ್ರೆ ಫೈಲೇ ತೆಗಿಯಲ್ಲ ಸರ್.
ಅದು ಕೋರ್ಟಿಂದ ಎ ಸಿ ಕೋರ್ಟಿಂದ ಆರ್ಡರ್ ಆಗಿ ಬಂದಿದೆ, ಮುನ್ನೂರ ಇಪ್ಪತ್ತೈದು ಸರ್ವೆ ನಂಬರು ಎಲ್ಲ ಆರ್ಡರ್ ಆಗಿ ಬಂದಿದೆ.
ಕೇಸ್ ವರ್ಕರ್ ಏನ್ ಮಾಡೋದು ಹೇಳಿ? ಕೋರ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿದೆ, ಎ ಸಿ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿರೋದೇ ಮಾಡ್ತಾ ಇಲ್ಲ ಅವರು.
ಅಳತೆ ಮಾಡಿ ಅದು ಕೋಡಿ ಟ್ರಾನ್ಸ್ಫರ್ ಮಾಡಿ ಕೋಡಿ ಮಾಡ್ಕೊಡಿ ಅಂತ.
ನಾವು ಇವ್ರ ಹತ್ರ ತಿರುಗಿದ್ರೆ ಇವ್ರು ಅವ್ರ ಕೇಸ್ ವರ್ಕರ್ ಕೇಳಿದ್ರೆ ಕೇಸ್ ವರ್ಕರ್ ಫೈಲೇ ತೆಗಿಯಲ್ರು.
ಒಂದಾರು ಸರ್ವೆ ನಂಬರು ಸರ್ ನಮ್ಮದು ನಮ್ದು ಒಂದಾರು
ಹುಡುಕಿ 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 ನಮಗೂ
ಏ,
ಸರ್ವೆ ನಂಬರು
ಸಾಕಾಗೋದು ಸರ್.
ಅದನ್ನು ಸ್ವಲ್ಪ ಎನ್ಕ್ವೈರಿ ಮಾಡಿ
ಆಧಾರ್ ನೋಡಿ.
ಒಂದ್ ಫೈಲು ತೆಗೆದು ಮಾಡ್ತಾನೆ ಇಲ್ಲ.
ಹೇಳಿ ಸರ್.
ಏನ್ ಮಾಡೋದು ಹೇಳಿ?
ಎಲ್ಲ ಎ ಸಿ ಕೋರ್ಟಿಂದ ಒಂದು ಹದಿಮೂರು ಹದಿನಾಲ್ಕು ಜನ ಅಲ್ಲಿ ಹೋಗಿ ಹೋಗಿ ಕೇಸು ರೆಡಿ ಮಾಡ್ಕೊಂಡು ತಹಸೀಲ್ದಾರ್ ಕಳ್ಸವ್ರೆ.
ಎಲ್ಲ ಕರೆಕ್ಟ್ ಆಗಿರೋ ಪೇಪರ್ನೇ ಅಳತೆಗೆ ಆಗ್ತಾ ಇಲ್ಲ. ಒಬ್ರು ಬಂದು ಅಳತೆನೂ ಮಾಡ್ತಾ ಇಲ್ಲ ಸರ್. ನಾವು ಹೇಳಿ ಹೇಳಿ.
ಮಾಡಿ.